ವಿನಯ್ ಹಾಗೂ ಪ್ರತಾಪ್ ನಡುವೆ ದೊಡ್ಡ ಮಟ್ಟಿಗೆ ಇಂದು ಗಲಾಟೆನೇ ಆಗಿದೆ ಅಂತಲೇ ಹೇಳ್ಬೋದು. ಹೌದು, ದೊಡ್ಡ ಮಟ್ಟಿಗೆ ಗಲಾಟೆನೇ ಮಾಡಿದ್ದಾನೆ ವಿನಯ್. ಇಂಟೆನ್ಷಲಿ ಟಾರ್ಗೆಟ್ ಮಾಡಿದ್ದಾನೆ ಅಂತ ಇಲ್ಲಿ ಎಲ್ಲರಿಗೂ ಕೂಡ ಗೊತ್ತಾಗ್ತದೆ. ಹೌದು, ಬೇಕು ಅಂತಲೇ ಇವತ್ತು ಪ್ರತಾಪ್ಗೆ ಟಾರ್ಗೆಟ್ ಮಾಡ್ತಾನೆ. ಯಾಕೆಂದರೆ ಪ್ರತಾಪ್ ಸುದೀಪ್ ಅವರ ಮುಂದೆ ಕ್ಯಾಕರಿಸಿ ಉಗ್ದಿರ್ತಾನೆ. ಆ ಕಾರಣಕ್ಕೆ ಈ ಟಾರ್ಗೆಟನ್ನು ಕೂಡ ಮಾಡಿದ್ದಾನೆ ಅಂತಲೇ ಹೇಳ್ಬೋದು. ಆ ಟಾರ್ಗೆಟ್ನಂತೆ ಇಂದು ವಿನಯ್ ಫುಲ್ಲು ಕ್ಲಾಸನ್ನು ತೆಗೆದುಕೊಳ್ತಾನೆ. ಇಲ್ಲಿ ಇವನೇ ದೊಡ್ಡ ಇವನು ಅಂದ್ಕೊಂಡಿದ್ದಾನೆ, ದೊಡ್ಡ ದೊಡ್ಡ ಲಾರ್ಡ್ ಅಂತರ ಮಾತಾಡ್ತಾನೆ. ಹಾಗೆ ಒಬ್ಬರ ಬಗ್ಗೆ ಒಂದು ಥರ ಮಾತಾಡೋದು, ಇನ್ನೊಬ್ಬರ ಬಗ್ಗೆ ಇನ್ನೊಂದು ಥರ ಮಾತಾಡೋದೆಲ್ಲ ಕಲ್ತಿದ್ದಾನೆ ಇವನು. ಇವನು ಭಾಳ ನಾಟಕೀಯವಾಗಿ ಇಲ್ಲಿ ಇದ್ದಾನೆ ಅಂತ ಕೂಡ ಹೇಳಿದಾಗ, ಇವನೆಲ್ಲ ನನಗೆ ಮಾತಾಡಬೇಡಿ ಅಣ್ಣ, ಇವೆಲ್ಲ ಮಾತಾಡಿದ್ರೆ ಸರಿ ಇರೋದಿಲ್ಲ, ನಾನಿಲ್ಲಿ ನಾಟಕ ಆಡೋಕ್ಕೆ ಇಲ್ಲಿ ಬಂದಿಲ್ಲ ಅಂದಾಗ ಅಂತ ಹೇಳ್ತಾನೆ. ಅದಕ್ಕೆ ಏನೋ ಇವಾಗ ನಾನು ಹೇಳೋದು ಹಿಂಗೆ ಅಂತ ಹೇಳಿ ವಿನಯ್ ಮತ್ತೆ ಉಲ್ಟಾ ಮಾತಾಡ್ತಾನೆ. ಅದಕ್ಕೆ ನೋಡೋ, ಇವೆಲ್ಲ ಸರಿ ಇರೋದಿಲ್ಲ, ನನ್ನ ವಿಷಯಕ್ಕೆ ಬರಬೇಡ, ನಾನು ಸುಮ್ಮನೆ ನನ್ನ ತಂಟೆಗೆ ಬಂದರೆ ನೆಟ್ಟಿಗಿರೋದಿಲ್ಲ ಅಂತ ಹೇಳಿ ಪ್ರತಾಪ್ ಕೂಡ ಇವತ್ತು ಏಕವಚನದಲ್ಲಿ ವಿನಯ್ಗೆ ವಾರ್ನಿಂಗ್ ಮಾಡ್ತಾನೆ. ಈ ವಾರ್ನಿಂಗ್ ಮಾಡಿದ ತಕ್ಷಣ ವಿನಯ್ಗೆ ಏಕವಚನದಲ್ಲಿ ಮಾತಾಡ್ಬಿಟ್ಟಾನ ಅಂತ ಹೊಡೆಯೋಕ್ಕೆ ಹೋಗ್ತಾನೆ ಅಂತಲೇ ಹೇಳ್ಬೋದು. ಕೊನೆಗೆ ತುಕಾಲಿ ಇದ್ದವನು ಇದ್ದ ಇವನಿಗೆ ಎಳ್ಕೊಂಡು ಬಂದರೆ ವರ್ತೂರ್ ಎಲ್ಲ ಸೇರ್ಕೊಂಡು ಮತ್ತು ಸಂಗೀತ ಎಲ್ಲ ಸೇರ್ಕೊಂಡು ವಿನಯ್ಗೆ ಎಳ್ಕೊಂಡು ಹೋಗಿದ್ದಾರೆ. ಕೊನೆಗೆ ಪ್ರತಾಪ್ಗೆ ಇಂಟೆನ್ಷನ್ ಹೊಡಿಲೇಬೇಕು ಅಂತ ಹೇಳಿ ಕೊಲ್ಪಟ್ಟಿನೂ ಕೂಡ ಹಿಡಿದಿದ್ದು ಆಗಿದೆ.